ಗುರುವರ್ಯರು ಹಾಗೂ ಮಾತೋಶ್ರೀ ಅಮ್ಮನವರು ಸೌದಿ ಅರೇಬಿಯಾದಲ್ಲಿ ಬರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ಸ್ಥಳವಾಗಿರುವಂತಹ ಸ್ವರ್ಗದ ಕಲ್ಲು ಶಿವಲಿಂಗದ ರೂಪದಲ್ಲಿರುವಂತಹ ಅಲ್ಲಿನ ಪುಣ್ಯಕ್ಷೇತ್ರಗಳ ದಿವ್ಯ ದರ್ಶನ ಮಾಡಿಕೊಂಡು ಬಂದು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಈಗ 138ನೇ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸಿರುವಂತಹ ಭಕ್ತರು ಸಹ ಇತಿಹಾಸ ಪ್ರಸಿದ್ಧಿಯಾಗಿರುವಂತಹ ಮೊಹರಂ ಹಬ್ಬ ನಡೆಯುವಂತಹ ಸ್ಥಳ ಮುದ್ಗಲ್ಲು ಅಂತ ಮುದ್ಗಲ್ಲು ಗ್ರಾಮದ ಭಕ್ತರು ಈ ಶರಣರ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಭವ ರೋಗಗಳನ್ನು ಪರಿಹರಿಸಿಕೊಂಡು ಬೆಳಗಿನ ಜಾವ ತಮ್ಮ ಅರಿಕೆಯ ಪ್ರಕಾರ ದೀರ್ಘದಂಡ ನಮಸ್ಕಾರವನ್ನು ಸದ್ಗುರುವಿಗೆ ಸಲ್ಲಿಸಿ ಮತ್ತು ತಾವು ಕಟ್ಟಿಕೊಂಡಿರ್ತಕ್ಕಂಥ ಅರಿಕೆಯನ್ನು ದೇವರ ಮಾಡುವುದರ ಮೂಲಕ ಗುರುವಿಗೆ ಸಮರ್ಪಿಸಿ ಈ ಒಂದು ತಮಗೆ ಆಗಿರುವಂತಹ ಒಳ್ಳೆಯ ಕಾರ್ಯದಿಂದ ಪರಮಪೂಜ್ಯ ಗುರುವರಿಯರ 138ನೇ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸುವಂತಹ ಶ್ರೀಮತಿ ರೆಹಮಾನ್ ಬಿ ಮತ್ತು ಶ್ರೀ ಹುಸೇನ್ ಸಾಬ್ ಮುಲ್ಲಾರ್, ವೆಂಕಟರಮಣ ಪೇಟೆ, ಮುದುಗಲ್ ಅವರಿಗೂ ಸಹ ಭಗವಂತನು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕರುಣಿಸಿ ಸದ್ಗುರುವಿನ ಕೃಪೆ ಅವರ ಮೇಲೆ ಇರಲಿ ಎಂದು ಹೇಳುತ್ತಾ, ಈಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅದ್ಭುತವಾಗಿ ಭಕ್ತರ ಮನ ಉಲ್ಲಾಸಗೊಳಿಸಿರುವಂತಹ ಗವಾಯಿಗಳು ಆಗಿರುವಂತಹ ಚಿಕ್ಕನಕಲ್ಲು ಗ್ರಾಮದ ಹನುಮಂತರಾಯ ಅಣ್ಣನವರಿಗೆ ಪರಮಪೂಜ್ಯ ಗುರುಗಳಿಂದ ಅವರನ್ನು ಗೌರವಿಸಿ ಸನ್ಮಾನಿಸಿ ಕಲಾವಿದರ ಬಾಳು ಹಸನಾಗಲಿ ಎನ್ನುವ ಉದ್ದೇಶದಿಂದ ಗುರು ಕಾಣಿಕೆಯನ್ನು ನೀಡುವಂಥದ್ದು. ಗವಾಯಿಗಳು ಹೋಗಿ ಪರಮಪೂಜ್ಯ ಗುರುಗಳಿಂದ ಗೌರವದ ಗುರು ಸನ್ಮಾನ, ಗುರು ಕಾಣಿಕೆ. ಜಯಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನ.